ಅನೈತಿಕ ಕೆಲಸಗಳು ಮುಚ್ಕೊಳ್ಳೋಕ್ಕೋಸ್ಕರ ಅವರು ಕ್ಯಾಮ್ರಾಗಳು ಹಾಕಿಲ್ಲ.
ಸಣ್ಣ ಪುಟ್ಟ ಮನೆ ಕಟ್ಟೋರೆ CCTV ಹಾಕ್ಸ್ತಾರೆ, ಇನ್ನು ಸರ್ಕಾರಿ ಬಂಗ್ಲೆಗಳಿಗೆ ಹಾಕ್ಸೋಕೆ ಏನು ಸರ್ ಇವ್ರಿಗೆ ತೊಂದರೆ ಆಗಿರೋದು?
ಹನಿ ಟ್ರ್ಯಾಪ್ ಮಾಡಲು ಬಂದವರು ಸಿಸಿ ಕ್ಯಾಮೆರಾಗಳಲ್ಲಿ ಟ್ರ್ಯಾಪ್ ಆಗದಿರುವುದು ಯಾಕೆ? ಹೌದು, ಬ್ಲೂ ಜೀನ್ಸ್ ಹಾಕಿಕೊಂಡು ಸಹಕಾರ ಸಚಿವ rajanna ಅವರ ಸರ್ಕಾರಿ ಬಂಗಲೆಗೆ ಹೋಗಿದ್ದ ಹನಿ ಹುಡುಗಿ ಟ್ರ್ಯಾಪ್ ಮಾಡಲು ಪ್ರಯತ್ನ ಪಟ್ಟಿದ್ಲಂತೆ. rajanna ನಿವಾಸಕ್ಕೆ ಸಿಸಿಟಿವಿ ಕ್ಯಾಮೆರಾ ಇದ್ದಿದ್ರೆ ಅವಳೇ ಕ್ಯಾಮೆರಾ ಕಣ್ಣಿನಲ್ಲಿ ಟ್ರ್ಯಾಪ್ ಆಗ್ತಿದ್ಲು. ಆದ್ರೆ ಹಾಗಾಗಿಲ್ಲ. ದೇಶದಾದ್ಯಂತ ಗುಲ್ಲೆಬ್ಬಿಸಿರುವ ಕರ್ನಾಟಕ ರಾಜಕಾರಣಿಗಳ ಹನಿ ಟ್ರ್ಯಾಪ್ ಮಾಡಿದ ತಂಡ ಯಾಕೆ ಕ್ಯಾಮೆರಾ ಕಣ್ಣಿಗೆ ಬೀಳಲಿಲ್ಲ? ಹನಿ ಟ್ರ್ಯಾಪ್ ಬಗ್ಗೆ ವಿಧಾನಸಭೆಯಲ್ಲಿ ಸ್ಫೋಟಕ ಮಾಹಿತಿ ನೀಡಿದ ಸಚಿವ kn rajanna ಅವರ ಸರ್ಕಾರಿ ನಿವಾಸದಲ್ಲಿ ಅವರೇ ಹೇಳಿದಂತೆ ಸಿಸಿಟಿವಿ ಇಲ್ಲವೇ? ಯಾಕೆ ಹೀಗೆ? ಇಡೀ ಸಮಾಜದ ಎದುರು ತಲೆ ತಗ್ಗಿಸುವಂತ ಹನಿ ಟ್ರ್ಯಾಪ್ ಪ್ರಕರಣ ಬಹಿರಂಗವಾದ ನಂತರ ಸರ್ಕಾರದ ಒಂದೊಂದೇ ಹುಳುಕುಗಳು ಹೊರಗೆ ಬರುತ್ತಿವೆ. ಅವುಗಳಲ್ಲೊಂದು ಮಂತ್ರಿಗಳ ಸರ್ಕಾರಿ ನಿವಾಸಗಳಿಗೆ ಸಿಸಿಟಿವಿ ಕ್ಯಾಮೆರಾ ಅಳವಡಿಸದಿರುವುದು. ಹನಿ ಟ್ರ್ಯಾಪ್ ಪ್ರಕರಣದ ಕುರಿತು ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ್ದ ಸಹಕಾರ ಸಚಿವ kn rajanna ತಮ್ಮ ಸರ್ಕಾರಿ ನಿವಾಸಕ್ಕೆ ಸಿಸಿಟಿವಿ ಕ್ಯಾಮೆರಾ ಭದ್ರತೆ ಇಲ್ಲ ಎಂದಿದ್ರು.
ಅವ್ರು ಏನ್ ಹೇಳಿದ್ರೆ ಹನಿ ಟ್ರಾಪ್ ನಡೆದಿದೆ ಇವ್ರ ಮೇಲೆ, ಅವರು ಸುನೀಲ್ ಅವರು ಹೇಳಿದ್ದು ಬೇರೆ, ಆದ್ರೆ ಇವರು ಯಾರು ಯತ್ನಾಳ್ ಅವರು ಹೇಳಿದ್ರು ನಿರ್ದಿಷ್ಟವಾಗಿ ನನ್ನ ಹೆಸರು ಹೇಳಿದ್ರಿಂದ ನಾನು ನನ್ನ ಹೆಸರು ಹೇಳಿದ ಮೇಲೆಗೆ ನಾನು ಏನ್ ಹೇಳ್ಬೇಕು ಬಹುದಾಗಿದೆ, ಏನ್ ನಡವಳಿಕೆ ನಡೆದಿದೆ ಅದನ್ನ ಸದನದಲ್ಲಿ ಹೇಳಿದ್ದೀನಿ. ಅದ್ರ ಮೇಲೆ ಅವರು ರಾಜಣ್ಣವರಿಂದ ಈ ಬಗ್ಗೆ ಮಾಹಿತಿ ಬಂದ ಮೇಲೆ ನಾವು ಕ್ರಮ ತಗೊಳ್ತೀವಿ ಅಂತ ಹೇಳಿದ್ರು. ಈ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಅಂದ್ರೆ ಈ ಅರ್ಜಿ ಕೊಡ್ಲಿಕ್ಕೆ ಈಗ ಒಂದು 3-4 ದಿವಸ ಡಿಲೇ ಆಗಿದೆ, ಅದಕ್ಕೋಸ್ಕರ ಇವತ್ತು.
ಹೀಗಾಗಿ ಕೇವಲ kn rajanna ಅವರ ಸರ್ಕಾರಿ ನಿವಾಸಕ್ಕೆ ಮಾತ್ರ ಸಿಸಿಟಿವಿ ಕ್ಯಾಮೆರಾ ಹಾಕಿಲ್ಲವಾ ಅಥವಾ ಎಲ್ಲಾ ಮಂತ್ರಿಗಳ ಸರ್ಕಾರಿ ನಿವಾಸಗಳಿಗೆ ಸಿಸಿಟಿವಿ ಕ್ಯಾಮೆರಾ ಅಳವಡಿಕೆ ಮಾಡಿಲ್ಲವಾ ಎಂಬುದರ ಕುರಿತು the federal Karnataka reality check ಮಾಡಿದೆ. ನಮ್ಮ ರಿಯಾಲಿಟಿ ಚೆಕ್ನಲ್ಲಿ ಬಹಳಷ್ಟು ಅಚ್ಚರಿಯ ವಿಷಯಗಳು ಬೆಳಕಿಗೆ ಬಂದಿವೆ. ಇದು ಜಯಮಹಲ್ 1ನೇ ಮುಖ್ಯ ರಸ್ತೆ. ಇಲ್ಲಿ ಮೂವರು ಸಚಿವರ ಸರ್ಕಾರಿ ಬಂಗಲೆಗಳಿವೆ. ಇದು ಸಹಕಾರಿ ಸಚಿವ kn rajanna ಅವರ ಸರ್ಕಾರಿ ನಿವಾಸ. ಇದರ ಪಕ್ಕದಲ್ಲಿ ಸಚಿವರಾದ ಶಿವರಾಜ ತಂಗಂಗಡಿ ಹಾಗೂ ರಹೀಂ ಖಾನ್ ಅವರ ಸರ್ಕಾರಿ ಬಂಗಲೆಗಳಿವೆ. ಈ ರಸ್ತೆಗಳಲ್ಲಿ ನೋಡಿ, ಒಂದೇ ಒಂದು ಸಿಸಿಟಿವಿ ಕ್ಯಾಮೆರಾಗಳಿಲ್ಲ. ಜೊತೆಗೆ ಸಚಿವರ ನಿವಾಸದ ಕಾಂಪೌಂಡ್ ಒಳಗೆ ಹೋಗಲು ಪೊಲೀಸರು ನಮ್ಮನ್ನು ಬಿಡಲಿಲ್ಲ. ಹೊರಗಿನಿಂದಲೇ ನಾವು ತೆಗೆದುಕೊಂಡಿರುವ ವಿಡಿಯೋದಲ್ಲಿ ಒಂದೇ ಒಂದು ಸಿಸಿಟಿವಿ ಕ್ಯಾಮೆರಾಗಳು ಕಂಡು ಬಂದಿಲ್ಲ. ಬಂಗಲೆಯ ಕಾಂಪೌಂಡ್ ಒಳಗೆ ಹೋಗಲಿ, ಭದ್ರತೆಗಾಗಿ ಕನಿಷ್ಠ ಪಕ್ಷ ಕಾಂಪೌಂಡ್ ಹೊರಗೆ ಸಿಸಿಟಿವಿ ಕ್ಯಾಮೆರಾಗಳನ್ನು ಹಾಕಿಲ್ಲ. ಒಂದೊಮ್ಮೆ ಏನಾದ್ರೂ ದುರ್ಘಟನೆ ಸಂಭವಿಸಿದ್ರೆ ಪೊಲೀಸರು ತನಿಖೆ ಮಾಡಲಾದ್ರೂ ಸಿಸಿಟಿವಿ ಕ್ಯಾಮೆರಾಗಳು ಬೇಕಲ್ಲವೇ ಎಂಬ ನಮ್ಮ ಪ್ರಶ್ನೆಗೆ ಉತ್ತರಿಸಲು ಸಚಿವರ ಸರ್ಕಾರಿ ನಿವಾಸದಲ್ಲಿ ಕೆಲಸ ಮಾಡುವ ಸಹಾಯಕರು ಒಪ್ಪಲಿಲ್ಲ.
ಮೂವರು ಸಚಿವರ ಸರ್ಕಾರಿ ಬಂಗಲೆಗಳಿಗೆ ಸಿಸಿಟಿವಿ ಭದ್ರತೆ ಇಲ್ಲದಿರುವುದು ಖಚಿತವಾದ ಬಳಿಕ ನಾವು ಸ್ಯಾಂಕಿ ರಸ್ತೆಯ 7 ಮಿನಿಸ್ಟರ್ಸ್ ಕ್ವಾರ್ಟರ್ಸ್ ಬಂಗಲೆಗೆ ಸಿಸಿಟಿವಿ ಕ್ಯಾಮೆರಾ ಪರಿಶೀಲನೆಗೆ ತೆರಳಿದೆವು. ಇಲ್ಲಿದೆ ನೋಡಿ 7 ಮಿನಿಸ್ಟರ್ ಕ್ವಾರ್ಟರ್ಸ್. ಇಲ್ಲಿ ಪ್ರಮುಖವಾಗಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್, ಎನ್ ಚೆಲುವರಾಯಸ್ವಾಮಿ ಸೇರಿದಂತೆ 6 ಮಂತ್ರಿಗಳ ಸರ್ಕಾರಿ ನಿವಾಸಗಳಿವೆ. ಇಲ್ಲಿಯೂ ಕೂಡ ಒಂದೇ ಒಂದು ಸಿಸಿಟಿವಿ ಕ್ಯಾಮೆರಾ ಭದ್ರತೆ ಕಂಡು ಬಂದಿಲ್ಲ. ಇಲ್ಲಿ 6 ಸಚಿವರಿಗೆ ಸರ್ಕಾರಿ ಬಂಗಲೆಗಳನ್ನು ಕೊಡಲಾಗಿದೆ. ಒಂದೇ ಒಂದು ಸಿಸಿಟಿವಿ ಕ್ಯಾಮೆರಾವನ್ನು ಹಾಕಿಲ್ಲ. ನಾವು ನಮ್ಮ ಕ್ಯಾಮೆರಾದಿಂದ ಎಲ್ಲವನ್ನು ಪರಿಶೀಲನೆ ಮಾಡಿದ್ದೆವು. ಇಲ್ಲಿ ನೆಪಕ್ಕೂ ಒಂದು ಸಿಸಿಟಿವಿ ಕ್ಯಾಮೆರಾ ಅಳವಡಿಸದಿರುವುದು ಕಂಡುಬಂತು. ಅಲ್ಲಿಂದ ನೇರವಾಗಿ ನಾವು ವಿಧಾನಸೌಧಕ್ಕೆ ಬಂದೆವು. ಇಲ್ಲಿ ನೋಡಿ, ಎಲ್ಲಾ ಕಡೆ ನೋಡಿದ್ರೂ ಸಿಸಿಟಿವಿ ಕ್ಯಾಮೆರಾಗಳು ಕಂಡುಬರುತ್ತಿವೆ. ರಸ್ತೆಯುದ್ದಕ್ಕೂ ಸಿಗ್ನಲ್ಗಳಲ್ಲಿ ಎಲ್ಲೆಡೆ ಸಿಸಿಟಿವಿ ಕ್ಯಾಮೆರಾಗಳಿವೆ. ನಿಜಕ್ಕೂ ಇದು ಅಚ್ಚರಿಯ ಸಂಗತಿ. ಈ ವಿಷಯದ ಕುರಿತು ವಿಧಾನಸೌಧದ ಎದುರು ನಮಗೆ ಸಿಕ್ಕ ಬೆಂಗಳೂರಿನ ಮಲ್ಲೇಶ್ವರದ ನಿವಾಸಿ ನಂಜುಂಡಸ್ವಾಮಿ ಎಂಬುವರು ಸಚಿವರ ಮನೆಯಲ್ಲಿ ಮಾತ್ರವಲ್ಲ, ಮುಖ್ಯಮಂತ್ರಿಗಳ ಅಧಿಕೃತ ನಿವಾಸ ಕಾವೇರಿ ಸರ್ಕಾರಿ ಬಂಗಲೆಗೂ ಸಿಸಿಟಿವಿ ಕ್ಯಾಮೆರಾ ಭದ್ರತೆ ಇಲ್ಲ ಎಂಬ ಮತ್ತೊಂದು ಅಚ್ಚರಿಯ ಸಂಗತಿಯನ್ನು ವಿವರಿಸಿದರು. ಜೊತೆಗೆ ಮಂತ್ರಿಗಳ ಸರ್ಕಾರಿ ಮನೆಗಳಿಗೆ ಯಾಕೆ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಿಲ್ಲ ಎಂಬುದನ್ನು ಅವರು ವಿವರಿಸಿದರು.
ಸಿಸಿ ಕ್ಯಾಮ್ರಾಗಳು ಕೃಷ್ಣದಲ್ಲಿದೆ ಅಂತ ಗೊತ್ತಾಗಿದೆ ಎಲ್ಲ ರಾಜ್ಯಕ್ಕೆ. ಅವರ ನಿವಾಸಗಳಲ್ಲಿ ಯಾಕಿಲ್ಲ ಅಂತಂದರೆ ಅವ್ರು ಮಾಡೋ ತಪ್ಪುಗಳನ್ನ ಮುಚ್ಕೊಳ್ಳೋಕ್ಕೋಸ್ಕರ, ಅವ್ರು ಮಾಡುವ ಅನೈತಿಕ ಕೆಲಸಗಳನ್ನ ಮುಚ್ಕೊಳ್ಳೋಕ್ಕೋಸ್ಕರ ಅವರು ಕ್ಯಾಮ್ರಾಗಳು ಹಾಕಿಲ್ಲ. ಇದು ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗುತ್ತೆ. ಎಲ್ಲ ಕಡೆ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಸರ್ಕಾರಿ ಮನೆಗಳಲ್ಲಿ ಸಿಸಿ ಕ್ಯಾಮ್ರಾ ಹಾಕಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಯಾರೋ ನಿರ್ಭಯದಿಂದ ಹೋಗಿ ಒಂದು ಕೆಲಸ ಕೇಳಬೇಕಂದ್ರೆ ಯಾರೋ ಒಬ್ಬ ಸಾರ್ವಜನಿಕರು, ಸಚಿವರುಗಳಾಗಲಿ, ಶಾಸಕರುಗಳಾಗಲಿ, ಮತ್ತೊಬ್ಬರಲ್ಲಿ ಯಾವುದೋ ಒಂದು ಅಧಿಕಾರಿಗಳಾಗಲಿ ಸರ್ಕಾರಿ ಕಚೇರಿ ಅಥವಾ ಸರ್ಕಾರಿ ಮನೆಯಲ್ಲಿ ಕ್ಯಾಮ್ರಾ ಹಾಕಿದ್ರೆ ತುಂಬ ಒಳ್ಳೇದಾಗುತ್ತೆ. ಇದು ಹಾಕಿಲ್ಲ ಅನ್ನೋದು ಎಲ್ಲರಿಗೂ ಡೌಟು. ಅವ್ರು ಮಾಡಿದ ತಪ್ಪುಗಳನ್ನ ತಿರ್ಚಕ್ಕೋಸ್ಕರ, ಅವ್ರು ಮಾಡಿದ ತಪ್ಪುಗಳನ್ನ ಅಳ್ಸೋಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ಸರ್.
ಇತ್ತೀಚೆಗೆ ಭದ್ರತೆಯ ದೃಷ್ಟಿಯಿಂದ ಸಾರ್ವಜನಿಕ ಸ್ಥಳಗಳಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸುವುದನ್ನು ಸರ್ಕಾರ ಕಡ್ಡಾಯ ಮಾಡಿದೆ. ದೆಹಲಿ ನಿರ್ಭಯ ಪ್ರಕರಣದ ನಂತರವಂತೂ ಸಿಸಿಟಿವಿ ಕ್ಯಾಮೆರಾಗಳನ್ನು ಸರ್ಕಾರಿ ಬಸ್ಗಳಲ್ಲಿಯೂ ಅಳವಡಿಸಲು ಸರ್ಕಾರ ಆದೇಶ ಮಾಡಿದ್ದು, ಅದನ್ನು ಜಾರಿಗೆ ತರಲಾಗಿದೆ. ಕೇವಲ ವಿಧಾನಸೌಧದಂತಹ ಶಕ್ತಿ ಕೇಂದ್ರಗಳಿಗೆ ಮಾತ್ರವಲ್ಲ, ಭದ್ರತೆಯ ದೃಷ್ಟಿಯಿಂದ ರಾಷ್ಟ್ರೀಯ ಹೆದ್ದಾರಿಗಳ ಉದ್ದಕ್ಕೂ ಟ್ರಾಫಿಕ್ ಸಿಗ್ನಲ್ಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ಸಾರ್ವಜನಿಕ ರಸ್ತೆಗಳಲ್ಲಿ ಹೀಗೆ ಎಲ್ಲೆಡೆ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಜೊತೆಗೆ ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಸೆರೆಯಾಗುವ ವಿಡಿಯೋವನ್ನು ಪ್ರಾಥಮಿಕ ಸಾಕ್ಷಿ ಅಂದ್ರೆ ಪ್ರೈಮರಿ ಎವಿಡೆನ್ಸ್ ಎಂದು ನ್ಯಾಯಾಲಯಗಳು ಕೂಡ ಈಗ ಸಾಕ್ಷಿಯನ್ನಾಗಿ ಪರಿಗಣಿಸಿವೆ. ಅದು ಪ್ರಕರಣದ ತನಿಖೆಗೂ ಸಹಾಯ ಮಾಡುತ್ತದೆ. ಆದ್ರೂ ಕೂಡ ಯಾಕೆ ಮಂತ್ರಿಗಳ ನಿವಾಸಗಳಿಗೆ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿಲ್ಲ ಎಂಬುದರ ಕುರಿತು ಯುವ ನ್ಯಾಯವಾದಿ ಜಿಷ್ಣು ದಿವಾಕರನ್ ವಿವರಿಸಿದ್ದು ಹೀಗೆ.
ಈಗೇನು ರೋಡ್ಸ್ ಇದೆ, ಹೊಸ್ದಾಗಿ BBMP ಅವ್ರು ಏನು ರೋಡ್ ಮಾಡಿದ್ದಾರೆ, ಅದರಲ್ಲೆಲ್ಲ ಇವಾಗ ಆಲ್ರೆಡಿ CCTV ಅಳವಡಿಸಿದ್ದಾರೆ. CC ಕ್ಯಾಮ್ರಾಗಳು ಇವಾಗ ನೋಡಿ ವಿಧಾನಸೌಧದಲ್ಲಿ ಎಷ್ಟು ಅಳವಡಿಸಿದ್ದಾರೆ. ಏನಂತಕ್ಕೆ ಅಳವಡಿಸ್ತಾರೆ ಹೇಳಿ? ಒಂದು ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ. ಈಗ ಅವರು ಸರ್ಕಾರಿ ನಿವಾಸಗಳಲ್ಲಿ CC camera ಇಲ್ಲ ಅಂದರೆ ನಾಳೆ ಏನಾದ್ರು ದುರ್ಘಟನೆ ಆದಾಗ ಏನು ಮಾಡ್ತಾರೆ? ಎಲ್ಲಿಂದ ಸಾಕ್ಷಿ ಕಲೆ ಹಾಕ್ತಾರೆ ಅವರು? ಎವಿಡೆನ್ಸ್ಗೆ ಎಲ್ಲಿ ಹೋಗ್ತಾರೆ ಅವರು?
ಈಗ ಇವತ್ತಿನ BNS ಇದೆಲ್ಲ ನೋಡೋದಾದರೆ ನಾವು CC ಕ್ಯಾಮ್ರಾಗೆ ಪ್ರೈಮರಿ ಎವಿಡೆನ್ಸ್ನ ವ್ಯಾಲ್ಯೂ ಕೊಡ್ತೀವಿ.
Okay okay okay.
okay, CCTV visuals ಇದ್ದಾಗ ಸ್ವಲ್ಪ ಏನು ಸಾಕ್ಷಿಯಾಗಿ ಪರಿಗಣಿಸ್ಬೋದು, ಮತ್ತು ಕೋರ್ಟಲ್ಲಿ ಸಾಬೀತು ಮಾಡೋಕ್ಕೂ ಈಸಿ ಆಗುತ್ತೆ.
ಸಾಕ್ಷಿಯಾಗಿ ಪರಿಗಣನೆ. ಓಕೆ. CCTV ಫುಟೇಜಿಂದ ಆಗುತ್ತೆ. ಓಕೆ, ಆಗುತ್ತದೆ.
CCTV ಫುಟೇಜಿಂದ ಆಗುತ್ತೆ.
ಹಾಂ, ಓಕೆ
ಇವತ್ತಿಗೆ ಅದು ಪ್ರೈಮರಿ ಎವಿಡೆನ್ಸು. ನಾಳೆ ದಿನ ಅವ್ರ ಮೇಲೆ ಒಂದು ಆರೋಪ ಬರ್ಬೋದು, ಇಷ್ಟು ಲಕ್ಷ ತಂದುಕೊಟ್ರು ಯಾರು ಅಂತ ಆರೋಪ ಬರ್ಬೋದು.
ಓಕೆ.
ಆ ಥರ ಆರೋಪ ಬಂದು ಅವ್ರಿಗೆ ಒಳ್ಳೇದಲ್ಲ ಸಾಬೀತು ಮಾಡೋಕ್ಕೆ, ನೋಡಪ್ಪ ನನ್ನ ಮನೆಗೆ ಯಾರು ಬಂದಿಲ್ಲ ಅಂತ.
ಹಾಂ, ಹೌದು, ಅದು ಡಿಫೆಂಡ್ ಬಂದು ಯಾರು ಬಂದಿಲ್ಲ.
ಇಷ್ಟೆಲ್ಲ ಇರುವಾಗ ಎಲ್ಲರಿಗಿಂತ ಹೆಚ್ಚು ಭದ್ರತೆಯ ಅಗತ್ಯವಿರುವ ಮಂತ್ರಿಗಳ ಸರ್ಕಾರಿ ನಿವಾಸಗಳಿಗೆ ಸಿಸಿ ಕ್ಯಾಮೆರಾ ಅಳವಡಿಸದಿರುವುದು ಅಚ್ಚರಿ ವಿಷಯವಾಗಿದ್ದು, ಜೊತೆಗೆ ಹಲವು ಸಂಶಯಗಳಿಗೂ ಎಡೆ ಮಾಡಿಕೊಡುವಂತಿದೆ. ಉಳಿದೆಲ್ಲ ಕಡೆಯಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲು ಆದೇಶ ಮಾಡಿರುವ ಸರ್ಕಾರ ಮಂತ್ರಿಗಳ ಸರ್ಕಾರಿ ನಿವಾಸಗಳಿಗೆ ಮಾತ್ರ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲು ಆಸಕ್ತಿ ತೋರಿಲ್ಲ. ಇದೇ ವಿಚಾರದ ಕುರಿತು ವಿಧಾನಸಭೆ ಸಚಿವಾಲಯದ ಕಾರ್ಯದರ್ಶಿ ವಿಶಾಲಾಕ್ಷಿ ಅವರನ್ನು the federal ಕರ್ನಾಟಕ ಸಂಪರ್ಕಿಸಿತು. ಸಚಿವರುಗಳ ಸರ್ಕಾರಿ ನಿವಾಸಗಳ ನಿರ್ವಹಣೆಗೆ ಡಿಪಿಎಆರ್ ನೋಡಿಕೊಳ್ಳುತ್ತದೆ. ಹೀಗಾಗಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಕೆ ಕುರಿತು ಅವರನ್ನೇ ಕೇಳುವುದು ಉತ್ತಮ ಎಂದು ಮಾಹಿತಿ ನೀಡಿದರು. ಡಿಪಿಆರ್ ಕಾರ್ಯದರ್ಶಿ ಅವರನ್ನು ಸಂಪರ್ಕಿಸಲು ಪ್ರಯತ್ನಿಸಿದರು. ಅವರು ದೂರವಾಣಿ ಸಂಪರ್ಕಕ್ಕೆ ಸಿಗಲಿಲ್ಲ. ಸಿಸಿ ಕ್ಯಾಮೆರಾ ಅಳವಡಿಸುವುದರಿಂದ ಅಕ್ರಮ ಚಟುವಟಿಕೆಗಳಿಗೆ ಸಾಕಷ್ಟು ಕಡಿವಾಣ ಬೀಳುತ್ತದೆ. ಹೀಗಾಗಿಯೇ ಎಲ್ಲಾ ಸ್ಥಳಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲು ಸರ್ಕಾರ ಆದೇಶ ಮಾಡಿದೆ. ಆದರೆ ಮಂತ್ರಿಗಳ ಸರ್ಕಾರಿ ನಿವಾಸಗಳಿಗೆ ಸರ್ಕಾರ ಸಿಸಿ ಕ್ಯಾಮೆರಾ ಭದ್ರತೆ ಕೊಡದಿರುವುದು ಬಹಳಷ್ಟು ಸಂಶಯಗಳಿಗೆ, ಗೊಂದಲಗಳಿಗೆ ಕಾರಣವಾಗಿದೆ. ಇದು ಮಂತ್ರಿಗಳಿಗೆ ಭದ್ರತೆ ಕೊಡುವಲ್ಲಿ ಸರ್ಕಾರ ವಿಫಲವಾಗಿದೆಯಾ ಅಥವಾ ಬೇರೆ ಏನಾದರೂ ಕಾರಣಗಳಿಂದ ಅಳವಡಿಕೆ ಮಾಡಲಿಲ್ಲವಾ ಎಂಬ ಸಂಶಯವನ್ನು ಜನಸಾಮಾನ್ಯರಲ್ಲಿ ಹುಟ್ಟಿಸಿದೆ. ಇನ್ನು ಮುಂದಾದರೂ ಮಂತ್ರಿಗಳ ಸರ್ಕಾರಿ ಬಂಗಲೆಗಳಿಗೆ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿ ಜನಸಾಮಾನ್ಯರಲ್ಲಿರುವ ಗೊಂದಲಗಳನ್ನು ಸರ್ಕಾರ ನಿವಾರಿಸಬೇಕಾಗಿದೆ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.